ಇದರಲ್ಲಿ ಕೂಡ ವಿಶೇಷವಾಗಿ ಈ ಬಾರಿ ಈ ಗಣೇಶೋತ್ಸವವನ್ನ ನಾವು ಭಾರತದ ಹೆಮ್ಮೆಯ ಸೈನಿಕರಿಗೆ, ಯಶಸ್ವಿ ಆಪರೇಷನ್ ಸಿಂಧೂರ್ ಮಾಡಿದಂತ ಒಬ್ಬ ಸೈನಿಕರಿಗೆ ಈ ಒಂದು ಗಣೇಶೋತ್ಸವವನ್ನ ಅರ್ಪಣೆ ಮಾಡ್ತಾ ಇದ್ರಿ. ಕಾರಣ ಇಷ್ಟೇ, ಇಡೀ ಪ್ರಪಂಚ ಇವತ್ತು ಭಾರತದ ಕಡೆ ನೋಡಂಗೆ, ಮತ್ತೆ ಎದ್ದು ನಿಲ್ಬಾರ್ದು ಪಾಕಿಸ್ತಾನ, ಆ ರೀತಿ ಉತ್ತರ ಕೊಟ್ಟಂತ ನಮ್ಮ ಹೆಮ್ಮೆಯ ಸೈನಿಕರಿಗೆ ಈ ಒಂದು ವೇದಿಕೆಯನ್ನ ಆಪರೇಷನ್ ಸಿಂಧೂರ್ ಸೈನಿಕ್ ವೇದಿಕೆ ಅಂತ ನಾವು ಇವತ್ತೇನು ಈ ವೇದಿಕೆನ ನಿರ್ಮಾಣ ಮಾಡಿದ್ರಿ. ಆ ಕಾರಣಕ್ಕೆ ಇವತ್ತು ನಿಮ್ಗೆ ನೋಡ್ತಾ ಇದ್ರಿ, ಮೂರು ಮೂರ್ತಿಗಳನ್ನ ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡಿ, ನಾಳೆ ಕೋಲಾರದ ಜಿಲ್ಲಾಧಿಕಾರಿಗಳು ಮತ್ತೆ ನಮ್ಮ ಜಿಲ್ಲಾ ರಕ್ಷಣಾಧಿಕಾರಿಗಳು, ಶಾಸಕರು, ಸಂಸದರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಸಹ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಬರ್ತಾರೆ. ಅದಾದ್ಮೇಲೆ 29ಕ್ಕೆ ಖ್ಯಾತ ಹಿನ್ನೆಲೆ ಗಾಯಕಿ ಹಾಗೂ ರಸಮಂಜರಿಯ ಮೇರು ಗಾಯಕಿ ಏನು ಶಮಿತಾ ಮಲ್ನಾಡ್ ಅವರು ಒಂದು ತಂಡ ಈ ಒಂದು ಕಾರ್ಯಕ್ರಮ ಮಾಡ್ತಾರೆ. ಅದಾದ್ಮೇಲೆ 30ಕ್ಕೆ ಒಂದು ಉತ್ತಮವಾದಂತಹ ರಂಗೋಲಿ ಸ್ಪರ್ಧೆ, 31ಕ್ಕೆ ಭಾನುವಾರ ಏನು ಕೇರಳದ ಖ್ಯಾತ ಕಲಾವಿದರಾದಂತ ನೃತ್ಯಗಾರರಿಂದ ಡೊಳ್ಳು, ಚಂಡೆ, ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡೋ ಮುಖಾಂತರ ಈ ಒಂದು ವಿಸರ್ಜನಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ನಮ್ಮ ಯುವಕ ಮಿತ್ರರು ಸಾಕಷ್ಟು ಶ್ರಮ ವಹಿಸಿ, ಸುಮ್ಮನೆ ವೇದಿಕೆ ನಿರ್ಮಾಣ ಆಗಿಲ್ಲ, ತುಂಬಾ ಶ್ರಮ ವಹಿಸಿ ಈ ಒಂದು ವೇದಿಕೆನ ನಿರ್ಮಾಣ ಮಾಡಿದ್ದಾರೆ, ಈ ಗಣೇಶೋತ್ಸವ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಏನು ಇವತ್ತು ನಾವು ಪ್ರತಿ ಸತಿ ಹೇಳ್ತಾ ಇದ್ರಿ, ಕೋಲಾರಕ್ಕೆ ಶಾಶ್ವತವಾದಂತ ಶುದ್ಧ ಕುಡಿಯುವ ನೀರು ಬೇಕು. ಅಲ್ಲಿವರೆಗೂ ನಮ್ಮ ಒಂದು ವೇದಿಕೆ ಗಣೇಶೋತ್ಸವ ನಡೀತಾ ಇರ್ತದೆ. ಇವತ್ತು ಈಗಾಗಲೇ ಕೋಲಾರದ ಜನ ಎಲ್ಲರೂ ಈ ಒಂದು ಗಣೇಶೋತ್ಸವಕ್ಕೆ ತುಂಬಾ ಹೃದಯದಿಂದ ಸ್ವಾಗತ ಮಾಡಿ ಒಂದು ಸಹಾಯ ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಬಂದು ಈ ಗಣೇಶೋತ್ಸವದಲ್ಲಿ ಭಾಗವಹಿಸ್ಬೇಕನ್ನೋ ಉದ್ದೇಶದಿಂದ ನಿಮ್ಮನ್ನೆಲ್ಲ ಕರೆದು ಈ ವಿಷಯನ ಕೋಲಾರದ ಜನರಿಗೆ ಹಂಚ್ಕೊಂತಾ ಇದ್ದೀನಿ. ಎಲ್ಲರೂ ಬಂದು ಇಷ್ಟು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಈ ಒಂದು ಯಶಸ್ವಿ ಗಣೇಶೋತ್ಸವನ ಯಶಸ್ವಿ ಮಾಡ್ಬೇಕಂತ ತಮ್ಮೆಲ್ಲರ ವೇದಿಕೆ ಮುಖಾಂತರ ತಮ್ಮನ್ನ ನಾನು ಮನವಿ ಮಾಡಿ ಸ್ವಾಗತಿಸ್ತಾ ಇದ್ದೀನಿ. ಎಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಧನ್ಯವಾದಗಳು. ಮಾಡಿದ್ದ ಉದ್ದೇಶ, ಗಣೇಶೋತ್ಸವ ಮಾಡಿದ ಉದ್ದೇಶ, ಗಣೇಶೋತ್ಸವನ್ನ ಆಚರಿಸುವ ಮುಖಾಂತರ ಶಾಶ್ವತ ಶುದ್ಧ ಕುಡಿಯುವ ನೀರು ಕೋಲಾರಕ್ಕೆ ಬೇಕು ಎಂಬ ಹೋರಾಟದ ಧ್ಯೇಯವಾಕ್ಯದಲ್ಲಿ ಈ ಗಣೇಶೋತ್ಸವ ಆಚರಿಸ್ಕೊಂಡ್ ಬರ್ತಾ ಇದ್ರಿ. 12 ವರ್ಷಗಳು ಕೂಡ ಅತ್ಯಂತ ವಿಜೃಂಭಣೆಯಿಂದ ಮಾಡಿದ್ವಿ. ಕೊರೋನಾ ಟೈಮಲ್ಲಿ ಮಾತ್ರ ಸರಳವಾಗಿ ಗಣೇಶೋತ್ಸವ ಮಾಡಿ ನಾವು ವಿಸರ್ಜನೆ ಮಾಡಿದ್ವಿ. ನಮ್ಮ ಉದ್ದೇಶ, ವೇದಿಕೆಯ ಉದ್ದೇಶ, ಅದಕ್ಕೆ ಮೊದಲು ನಮ್ಮೆಲ್ಲ ಇವ್ರನ್ನ ಪರಿಚಯ ಮಾಡ್ಬಿಡ್ತೀನಿ. ನನ್ನ ಬಲಗಡೆ ನಮ್ಮ ಸಂಚಾಲಕರು ಸಾಮ ಅನಿಲ್ ಬಾಬು, ನಮ್ಮ ಹಿರಿಯ ಪೋಷಕರು ನಮ್ಮ ITI ಶಿವಣ್ಣವರು, ಅದ್ರ ಪಕ್ಕದಲ್ಲಿ ಯುವ ನಾಯಕ ಹರೀಶ್ ಅವರು, ಅದ್ರ ಪಕ್ಕದಲ್ಲಿ ನಮ್ಮ ಪ್ರಕಾಶ್ ಅವರು ಹಿರಿಯ ಪೋಷಕರು, ಅದ್ರ ಪಕ್ಕದಲ್ಲಿ ದಿನೇಶ್, ಅದ್ರ ಪಕ್ಕದಲ್ಲಿ ನವೀನು, ಅವನ ಹೆಸರೇನು? ರಾಜೇಶ್, ರಾಕೇಶ್, ನಮ್ಮ ಈ ಅಖಂಡ ಭಾರತ ವಿನಾಯಕ ಮಹಾಸಭಾದ ಅಧ್ಯಕ್ಷರು ಸಾಮ ಅನಿಲ್ ಅವರು, ಮತ್ತೆ ಇನ್ನೊಬ್ರು ಹಿರಿಯ ಪೋಷಕರು ಹಾಗೂ ಖಜಾನ್ಸಿಗಳು ನಮ್ಮ ವಕೀಲರು ನಾಗೇಂದ್ರ ಅವರು, ಅಣ್ಣ ಹೆಸರು ಕೃಷ್ಣಪ್ಪ ಅವರು ನಮ್ಮ ಹಿರಿಯ ಪೋಷಕರು ಮಾಸ್ಟ್ರು. ಅದೇ ರೀತಿ ನಮ್ಮ ಇನ್ನೊಬ್ರು ಹಿರಿಯ ಪೋಷಕರು ಸುರೇಶ್ ಅವರು, ಅದ್ರ ಪಕ್ಕದಲ್ಲಿ ಸಿದ್ದು, ಕಿರಣ್, ನಮ್ಮೆಲ್ಲ ಯುವ ನಾಯಕರು ವಿಕ್ಕಿ, ಮತ್ತೆ ನಮ್ಮ ನಿಯಾಂತ್, ಮಿಥುನ್, ರಾಕಿ ಎಲ್ಲ ಇದ್ದಾರೆ. ಸ್ನೇಹಿತರೆ, ಈ ಒಂದು ವೇದಿಕೆಯ ಉದ್ದೇಶ ನಿಮ್ಗೆ ಈಗಾಗಲೇ ಸ್ಪಷ್ಟಪಡಿಸಿದ್ರೆ, ಈ ಬಾರಿ ನಾವು 9 ದಿವಸ ಇಡ್ತಾ ಇದ್ವಿ ಮೊದಲು, ಈ ಬಾರಿ 5 ದಿವಸಕ್ಕೆ ಸೀಮಿತ ಮಾಡಿರೋ ಉದ್ದೇಶ ಸಾಕಷ್ಟು.
ಮಾನ್ಯರೇ, ಈ ದಿನ ಅಖಂಡ ಭಾರತ ವಿನಾಯಕ ಮಹಾಸಭಾ ವತಿಯಿಂದ ಶಾಶ್ವತ ಶುದ್ಧ ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಪ್ರಾರಂಭ ಮಾಡಿದಂತ ಗಣೇಶೋತ್ಸವ ಈ ಬಾರಿ 12ನೇ ವರ್ಷದ ಗಣೇಶೋತ್ಸವ ಆಚರಿಸ್ತಾ ಇದ್ದೀವಿ.
ಪ್ರವೀಣ್ ಇಲ್ಲ.
ಈ ಅದ್ದೂರಿ ಗಣೇಶೋತ್ಸವದಲ್ಲಿ ಸಮಸ್ತ ಎಲ್ಲ ಕೋಲಾರದ ಎಲ್ಲ ನಾಗರಿಕ ಬಂಧುಗಳಿಗೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಮತ್ತು ಎಲ್ಲ ನಾಗರಿಕರು ಈ ಹಬ್ಬದ ಈ ಅಖಂಡ ಭಾರತ ವಿನಾಯಕ ಮಹಾಸಭಾ ಗಣೇಶೋತ್ಸವದಲ್ಲಿ ಪಾಲ್ಗೊಳ್ಳಬೇಕು, ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ನಾನ್ ಮಾತಾಡೋ ಲೈವ್ ಮಾಡು, ನಾನ್ ಮಾತಾಡ ಹತ್ರ ಬಂದು ಮಾತಾಡ್ತಾ
28ನೇ ತಾರೀಕು, 29ನೇ ತಾರೀಕು ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕಿ ಶಮಿತಾ ಮಲ್ನಾಡ್ರವರ ಸಂಗೀತ ಸಂಜೆ ಇದೆ. ಮತ್ತು ಶನಿವಾರ 30ನೇ ತಾರೀಕು ರಂಗೋಲಿ ಸ್ಪರ್ಧೆ, ಕೋಲಾರದಲ್ಲಿ ಬಹಳ ಪ್ರಸಿದ್ಧಿಯಾಗಿರ್ತಕ್ಕಂಥ ರಂಗೋಲಿ ಸ್ಪರ್ಧೆನ ನಮ್ಮ ಅಖಂಡ ಭಾರತ ವಿನಾಯಕ ಮಹಾಸಭಾ ವತಿಯಿಂದ ಏರ್ಪಡಿಸಲಾಗಿದೆ.
ಓಡಲ್ಲಿ ಹೋಗು.
ಈ ಬಾರಿಯೂ ಸಹ ಅತ್ಯುತ್ತಮವಾದಂತ ಬಹುಮಾನಗಳನ್ನು ಕೊಡ್ತೀವಿ. ಎಲ್ಲ ಸ್ಪರ್ಧಿಗಳು ಬಂದು ಹೆಸರುಗಳನ್ನು ನೋಂದಾಯಿಸ್ಕೋಬೇಕು ಅಂತ ತಮ್ಮಲ್ಲಿ ತಿಳಿಸ್ತೀನಿ. ಮತ್ತೆ ಆಕರ್ಷಕವಾದಂತ ಮೆರವಣಿಗೆಯ ಮೂಲಕ ಗಣಪತಿ ವಿಸರ್ಜನೆ 31ನೇ ತಾರೀಕು ಅಂದ್ರೆ ಭಾನುವಾರ ನಡೆಯುತ್ತೆ. ಇದಕ್ಕೆ ಸಾಕಷ್ಟು ಕಲಾ ತಂಡಗಳೊಂದಿಗೆ ವೈಭವವಾಗಿ ಅದ್ದೂರಿಯಾಗಿ ಗಣಪತಿ ಮೆರವಣಿಗೆ ಮುಖಾಂತರ ವಿಸರ್ಜನೆ ಮಾಡಲಾಗುತ್ತೆ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಪಡಿಸ್ತೀನಿ.
ದೇವ್ರದ್ದು ಕಳ್ಸ್ಕೊಂಡ್ವಿ. ಇಲ್ಲ, ನಂದಕ್ಕೆ ಹಾಕೊಂಡ್ಲ ಮೈಕು.
ಮಾಡುವ ಉದ್ದೇಶ ಅಖಂಡ ಭಾರತ ವಿನಾಯಕ ಮಹಾಸಭಾ ಕಳೆದ 12 ವರ್ಷಗಳಿಂದ.